So guys, welcome back to my channel. ನಾನು ನಿಮ್ಮ ಬಾಂಡ್. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಬ್ರ್ಯಾಂಡ್ ನ್ಯೂ ವಿಡಿಯೋದಲ್ಲಿ ಒಂದು ಅದ್ಭುತದ ಕಂಟೆಂಟ್ ಜೊತೆ ಬಂದಿದ್ದೀನಿ. ಈ ವಿಡಿಯೋ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದರೆ ನೆಕ್ಸ್ಟ್ ಬರೋ ಎಲ್ಲ ಇವೆಂಟ್ಸ್ಗಳ ಬಗ್ಗೆ ನಾನು ಇದನ್ನು ಲೀಕ್ ಮಾಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಎಕ್ಸೂಟ್ ಯಾವ ಥರ ಬಿ ಜಿ ಎಮ್ಗೆ ಬರ್ತಾ ಇದೆಯಲ್ಲ ಇಗ್ನಿಸ್ನ, ಯಾವಾಗಲೂ ಇದ್ರ ಬಗ್ಗೆ ವೀಡಿಯೋ ಮಾಡಿದ್ದೆ. ಸೊ ಅದ್ರ ಬಗ್ಗೆ ಲೀಕ್ಸ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಎಮೋಟ್ಸ್ಗಳು ಫ್ರೀಯಾಗಿ ಸಿಗ್ತಾ ಇದೆ. ಮೊದಲೇ ತಿಳ್ಕೊಂಡ್ರೆ ನಿಮಗೆ ಎಕ್ಸೂಟ್ ಬಂದ ತಕ್ಷಣ ನೀವು ಆರಾಮಾಗಿ ತೊಗೊಳ್ಬೋದು, ನೀವೇ ಮೊದಲ ಮೊದಲನೇವರ್ ಆಗಿರ್ತೀರಾ. ಸೊ ಹಾಗಾಗಿ ವಿಡಿಯೋನ ಕೊನೆವರೆಗೆ ನೋಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಪಬ್ಜಿ ಮೊಬೈಲಲ್ಲಿ ಆಲ್ರೆಡಿ Ignis X suit entry ಕೊಡುತ್ತೆ. ಅಲ್ಲಿ ನೋಡ್ತಾ ಇರ್ಬೋದು ನೀವು, ಎಕ್ಸೂಟ್ is available ಅಂತ. ನೀವು ಎಕ್ಸೂಟ್ is available ನೀವು ಡೇಟ್ನ ನೋಡ್ತಾ ಇರ್ಬೋದು, ಅವರು ನಾಲ್ಕು ಎರಡನೇ ತಾರೀಕಂದು ಬಂದಿದೆ. ಸೊ ಇವು ಬಿ ಜೆ ಪಬ್ಜಿ ಮೊಬೈಲಿಗೆ ಆಲ್ರೆಡಿ ಬಂದಾಗಿದೆ. ಈಗ ನಮ್ಮದ್ರಲ್ಲಿ ನೋಡೋದು ನಾಲ್ಕು ತಿಂಗಳು ಎರಡನೇ ತಾರೀಕು, ಸಾರಿ ನಿನ್ನೆ ಬಂದಿರೋದು. ಓಕೆ, ಇದರಲ್ಲಿ ನಿಮಗೆ ಒಂದು ಬ್ಲೇಸ್ ಬ್ಲೇಸ್ ಅನ್ನೋ ಒಂದು ಸಿಗ್ತದೆ, ಥೀಮ್ ಸಾಂಗ್ ಆಗಿರ್ಬೋದು. ನೆಕ್ಸ್ಟ್ ಕೂಪನ್ ಸಿಗ್ತದೆ, ನೆಕ್ಸ್ಟ್ ಒಂದು ಹೆಲ್ಮೆಟ್ ಸಿಗ್ತದೆ, ಫುಡ್ ಕಂಪನಿ ಆ್ಯಂಡ್ ಫುಡ್ಡು ಇದು ನಿನಗೆ ನಿನ್ನೆ ಮಾಡಿದ್ನಲ್ಲ ರೋರ್ದು ಲಯನ್ದು ಅದರದ್ದು. ಆ್ಯಂಡ್ ನೆಕ್ಸ್ಟು ಜಿ ಕಾಯಿನ್ಸ್ಗಳು ಸಿಗ್ತದೆ, ಹೆಲ್ಮೆಟ್ ಇಗ್ನಿಸ್ ಹೆಲ್ಮೆಟ್ ಅನ್ನೋದು ನೇಮು, ಇಗ್ನಿಸ್ ಬ್ಯಾಕ್ ಪ್ಯಾಕ್ ಸಿಗ್ತದೆ. ತ್ರೀ ಡೇಸ್ ತ್ರೀ ಡೇಸ್ ಇದು ಕೂಡ ಲಿಮಿಟೆಡ್ ಆಗಿದೆ, ಟೈಮ್ ಲಿಮಿಟೆಡ್ ಆಗಿದೆ, ಪರ್ಮನೆಂಟಾಗಿ ಸಿಗ್ತಾ ಇಲ್ಲ. ಆ್ಯಂಡ್ ಬ್ಲೂ ಗ್ಲೈಡರ್ ಟೇಲ್ ಇದ್ರ ಬಗ್ಗೆ ಇದನ್ನು ಹೇಳಬೇಕಾಗಿಲ್ಲ. ಸೊ ಇಷ್ಟು ಟ್ರೆಜರ್ ಪ್ರಿವ್ಯೂಯಲ್ಲಿ ಸಿಗ್ತದೆ. ನೆಕ್ಸ್ಟು ಏನಂತ ಹೇಳಿದ್ರೆ, ನೆಕ್ಸ್ಟ್ ನಿಮಗೆ ರೂಲ್ಸ್ಗಳು, ಇವೆಂಟ್ ರೂಲ್ಸ್ಗಳಿದ್ದಾವೆ. Receive a voucher when going to the event page first time daily, ಇದು ಗೊತ್ತು. Play classic mode, blazing tokens, you can get hundred blazing tokens. Wish ಮಾಡ್ಕೊಳ್ಬೋದು ನೀವು, ಒಂದು ಟೋಕನ್ ಇದ್ದರೆ ಒಂದು ವಿಶ್ ಮಾ ಹಂಡ್ರೆಡ್ ಟೋಕನ್ಸ್ ಇದ್ದರೆ ಹಂಡ್ ಒಂದು ಹಂಡ್ರೆಡ್ ಸಲ ವಿಶ್ ಮಾಡ್ಬೋದು. Use one blazing token to wish, ಅದೇ ಹೇಳಿದೆ. ಇಗ್ನಿಸ್ ಬ್ಯಾಕ್ ಪ್ಯಾಕ್ ಅಂದರೆ Ignis back pack three days ತನಕ ಟೈಮ್ ಲಿಮಿಟೆಡ್ ಆಗಿದೆ, ರಿವಾರ್ಡ್ ಆಗಿದೆ. ಸೊ ಇಗ್ನಿಸ್ ಹೆಲ್ಮೆಟ್ಟು ಅಷ್ಟೇ ಟೈಮ್ ಲಿಮಿಟೆಡ್ ಆಗಿದೆ. ಇದ್ರ ಬಗ್ಗೆ ಇವೆಂಟ್ ರೂಲ್ಸು ಇದು ಒಂದು ರೀತಿಯಲ್ಲಿ ಚಿಕ್ಕದಾಗಿ ಒಂದು ರೆಡ್ ಕಲರ್ನ ಫಿನಿಶ್ನ ಕೊಟ್ಟು ಕ್ಲೀನಾಗಿ ತಿಳಿಸಿದ್ದಾರೆ. ಸಿಂಪಲಾಗಿ ಕ್ಲೀನಲ್ಲಿ ಏನನ್ನ ಮುಟ್ ತಿಳಿಸ್ಬೇಕಿತ್ತು ಅದನ್ನು ತಿಳಿಸಿದ್ದಾರೆ. ನೆಕ್ಸ್ಟು ನಿಮಗೆ ಅಟೆಂಪ್ಟ್ಸ್ ಅಂದರೆ ಇಲ್ಲಿ ಅಟೆಂಪ್ಟ್ಸ್ ಮಾಡ್ಬೋದು, ವಿಷಯ ಇದೆಯಲ್ಲ ಇಲ್ಲಿ ಅಟೆಂಪ್ಟ್ಸ್ನ ಮಾಡ್ಬೋದು. ನೀವು ಕಾಯಿನ್ಸ್ಗಳನ್ನ ಕಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದಾರೆ, ಬಟ್ ಓಕೆ ಚೆನ್ನಾಗಿದೆ. ನೆಕ್ಸ್ಟು ಅದೇ ರೀತಿಯಲ್ಲಿ ಓಕೆ, ನೀವು ಹೊಡೆದ ತಕ್ಷಣ ನೋಡಿ ನೆಕ್ಸ್ಟ್ ಲೆವೆಲಾಗಿ ಕಿಲ್ ಮೆಸೇಜ್ ಬರ್ತಾ ಇದೆ, ಸೂಪರ್ಬ್ ಆಗಿದೆ, ನೆಕ್ಸ್ಟ್ ಲೆವೆಲಾಗಿದೆ. ಎಂಟ್ರಿ ಮೋಡ್ ಅಂತೂ ಸೂಪರ್ವಾಗಿದೆ. ಆ್ಯಂಡ್ ಫುಲ್ಲು ಲಯನ್ದೇ ತೊಗೊಂಡು ಬಂದಿದ್ದಾರೆ. ಸೊ ನಿನ್ನೆ ಲಯನ್ ಬಂತಲ್ಲ, ಅದೇ ಕಾರಣಕ್ಕೆ ಇದನ್ನು ಕೂಡ ತೊಗೊಂಡು ಬರ್ತಾರೆ. ಸದ್ಯದಲ್ಲೇ ಇಗ್ನಿಸ್ ಬರ್ತಾ ಇದೆ, ಯಾವಾಗ ಬರುತ್ತೋ ನನಗೆ ಐಡಿಯಾ ಇಲ್ಲ. ಸೊ ಬರೋದಂತೂ ಗ್ಯಾರಂಟಿ. ಯಾವಾಗ ಬಂದರೆ ನಾನು ಅಲ್ಲಿ ಕಮ್ಯುನಿಟಿ ಪೋಸ್ಟ್ ಹಾಕ್ತೀನಿ ಈ ಡೇಟ್ ಅಂತ ಬರುತ್ತೆ ಅಂತ. ಸೊ ಬರ್ತಾ ಇರೋದಂತೂ ಹೌದು ಗೈಸ್. ಪಬ್ಜಿ ಮೊಬೈಲಿಗೆ ಬಂದಿದೆ ಅಂದರೆ ಮೇ ಬಿ ನನ್ನ ಒನ್ ವೀಕಲ್ಲಿ ಬರ್ಬೋದು. ಸೊ ನೋಡೋಣ, ಅದ್ರ ಬಗ್ಗೆನೂ ಕೂಡ ಹೇಳ್ತಾ ಹೋಗ್ತೀನಿ. ಆ್ಯಂಡ್ ನೆಕ್ಸ್ಟ್ ಲೆವೆಲ್ ಆಗಿದೆ ಎಕ್ಸೂಟ್ ಅಂತೂ ಕ್ರೇಜಿ ಆಗಿದೆ, ನನಗೆ ಸೀರಿಯಸ್ಲಿ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ಲಯನ್ ಜೊತೆ ಕರೆಕ್ಟಾಗಿ ಕಂಪನಿ ಲಯನ್ ಇದೆಯಲ್ಲ ಅದ್ರ ಜೊತೆ ಕರೆಕ್ಟಾಗಿ ತೊಗೊಂಡು ಬಂದಿದ್ದಾರೆ, ಪರ್ಫೆಕ್ಟ್ ಟೈಮಿಂಗ್ ಅಂದ್ಕೊಳ್ಳಿ. ಅದಕ್ಕೂ ಈ ಇಗ್ನಿಸ್ ಎಕ್ಸ್ ಇಗ್ನಿಸ್ ಎಕ್ಸೂಟಿಗೂ ಸೂಪರ್ಬಾಗಿದೆ ಅಂದ್ಕೊಳ್ಳಿ. ಇದೇ ರೀತಿ ಕಾಯಿನ್ಸ್ ಇಲ್ಲಿ ನೀವು ಕಾಯಿನ್ಸ್ನ ನೋಡ್ತಾ ಇರ್ಬೋದು. ಈ ಕಾಯಿನ್ಸ್ಗಳನ್ನ ಹಂಡ್ರೆಡ್ ಟೈಮ್ಸ್ ಬೇಕಾದ್ರೆ ಮಾಡಿಕೊಂಡು ಸಿಲ್ವರ್ ಕಾಯಿನ್ಸ್ಗಳನ್ನ ತೊಗೊಳ್ಬೋದು, two hundred silver coins. Okay, ಇದನ್ನು ಬೇಕಾದ್ರೆ ನೀವು ರೀಡೀಮ್ನ ಮಾಡ್ಕೊಳ್ಬೋದು. ಆ್ಯಂಡ್ ಬ್ಲೇಸಿಂಗ್ ಟೋಕನ್ ಇದೆಯಲ್ಲ ಅದು ಮಾತ್ರ ಡಿಫ್ರೆಂಟಾಗಿರುತ್ತೆ ಅಷ್ಟೇ.
ಆ್ಯಂಡ್ ಇದ್ರ ಬಗ್ಗೆ ಇಷ್ಟು ಹೇಳಿದೆ. ನೆಕ್ಸ್ಟ್ ನಿಮ್ಗೆ ಬನ್ನಿ ಎಕ್ಸೂಟ್ ತೋರಿಸ್ತಾ ಹೋಗ್ತೀನಿ. ಓಕೆ, ನೋಡೋಕ್ಕಂತೂ ನೆಕ್ಸ್ಟ್ ಲೆವೆಲ್ ಆಗಿದೆ. ತುಂಬ ಇಮೋಟ್ಸ್ಗಳ ಜೊತೆ ಬರ್ತಾ ಇದೆ. Ignis X suit ಫಿಮೇಲ್ ಕ್ಯಾರೆಕ್ಟರ್ಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಮೆನ್ನಿಗೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ. Ignis X suit ಇದು ಫಸ್ಟ್ ಸ್ಟಾರು, ಮೊದಲನೇ ಒಂದು ಲೆವೆಲ್ ಅಂತ ಹೇಳ್ಬೋದು. ಇದು ನೆಕ್ಸ್ಟು ನಿಮಗೆ ಒಂದು ಸ್ವಲ್ಪ ಅಪ್ಗ್ರೇಡ್ ಆದ ತಕ್ಷಣ ಒಂದು ರೀತಿಯಲ್ಲಿ ಲೆಫ್ಟ್ ಸೈಡಿನ ಒಂದು ರೈಟ್ ಸ ರೈಟ್ ಸೈಡಲ್ಲಿ ಒಂದು ಬೆಂಕಿ ರೀತಿ ತೊಗೊಂಡು ಬಂದಿದ್ದಾರೆ. ಬಟ್ ಅದೇನು ಅಂತ ನನಗೂ ಕೂಡ ಗೊತ್ತಾಗ್ತಾ ಇಲ್ಲ, ಬಟ್ ಚೆನ್ನಾಗಿದೆ. ನೆಕ್ಸ್ಟು ಮ್ಯಾಕ್ಸ್ ಲೆವೆಲ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿದೆ ಅಂದ್ಕೊಳ್ಳಿ. ಲಯನ್ ಬರ್ತದೆ, ಲಯನ್ ಫುಲ್ಲು ಫೈರ್ ವಿತ್ತಲ್ಲಿ ಬರ್ತಾ ಇದೆ. ಆ್ಯಂಡ್ ನೋಡ್ತಾ ಇರ್ಬೋದು ತುಂಬ ಚೆನ್ನಾಗಿದೆ. ಆ್ಯಂಡ್ ಎಂಟ್ರಿ ಮೋಡ್ ಹೆಂಗಿದೆ ನೋಡಿ ವಿತ್ ಲಯನ್ ಜೊತೆ ಸೂಪರ್ಬ್ ಆಗಿದೆ ಅಂದ್ಕೊಳ್ಳಿ. ಇಗ್ನಿಸ್ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ, ಸೀರಿಯಸ್ಲಿ ಹೇಳ್ತಾ ಇದ್ದೀನಿ. ಇಷ್ಟು ಇದಕ್ಕಿಂತ ಇಗ್ನಿಸ್ ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಗಿರೋ ಒಂದು ಎಕ್ಸೂಟ್ ಆಗಿರೋದು. ಕಿಲ್ ಮೆಸೇಜ್ನ ನೋಡ್ತಾ ಇರ್ಬೋದು, ಯಾವ ಥರ ಕಿಲ್ ಮೆಸೇಜ್ ಬರುತ್ತೆ ಅಂದರೆ ಲಯನ್ನ ಒಂದು ಹೆಡ್ಡು, ಸಿಂಹದ ಒಂದು ತಲೆನ ನೋಡ್ತಾ ಇರ್ಬೋದು ನೀವಲ್ಲಿ. ಆ್ಯಂಡ್ ಇದು ಎಂಟ್ರಿ ಮೋಡ್ ಗೈಸ್, ಅಂದರೆ ನೀವು ಲಾಬಿಗೆ ಬರ್ತಿರಲ್ಲ, ಯಾರು ಇನ್ವೈಟ್ ಮಾಡಿದ ತಕ್ಷಣ ಲಾಬಿಗೆ ಹೋಗ್ತಾರಲ್ಲ ಆ ಮೋಡ್ ಆಗಿದೆ. ಇದು ಎಂಟ್ರಿ ಈ ಥರ ಕೊಡ್ತಾರೆ. ಆ್ಯಂಡ್ ಎಕ್ಸೂಟ್ ಇಮೋಟ್ ಆಗಿರೋದು. ಇದರ ಒಂದು ಅವತಾರ್ ಫ್ರೇಮ್ ನೀವು ನೋಡ್ತಾ ಇರ್ಬೋದು. ನೆಕ್ಸ್ಟು ಇದನ್ನ ಏನು ಹೇಳ್ತಾರೋ ಗೊತ್ತಿಲ್ಲ. ಸೊ ನೆಕ್ಸ್ಟು ತುಂಬ ಇಮೋಟ್ಸ್ಗಳಿದೆ, ಸೂಪರ್ಬ್ ಆಗಿದೆ ಇಮೋಟ್ಸ್ಗಳಂತೂ ನೆಕ್ಸ್ಟ್ ಲೆವೆಲ್ ಆಗಿದೆ. ಹಬ್ಬ ಹಬ್ಬ ದುಡ್ಡಿನ ಹಬ್ಬ ಅಂದ್ಕೊಳ್ಳಿ, ನನಗಂತೂ ಗೊತ್ತು ಹೆವಿ ಖರ್ಚು ಮಾಡ್ತಾರೆ. ನೋಡೋಣ ಯಾರು ಎಷ್ಟು ಖರ್ಚು ಮಾಡ್ತಾರೆ ಅಂತ. ಇದು ಬಂದ ತಕ್ಷಣ ನೋಡ್ತಾ ಇರಿ ಯೂಟ್ಯೂಬಲ್ಲಿ ಹೆಂಗೆ ಹಿಂಗೆ ಇಷ್ಟು ಇಷ್ಟು ಓಪನಿಂಗ್ ಓಪನಿಂಗ್ ನನಗೆ ಸಿಕ್ತು ಹಂಗೆ ಹಿಂಗೆ ಎಲ್ಲ ಶುರು ಮಾಡ್ಕೊಳ್ತಾರೆ. ಬಟ್ ತೊಗೊಳ್ಳೋದಂತೂ ಗ್ಯಾರಂಟಿ ಗೈಸ್, ಇದನ್ನ ಬಿಡೋದಲ್ಲ, ಯಾರು ಬಿಡಲ್ಲ, ಆಲ್ಮೋಸ್ಟ್ ಯಾರು ಬಿಡಲ್ಲ. ಆ್ಯಂಡ್ ನಾನು ಹೇಳ್ತಾ ಇದ್ದೀನಿ, ಸುಮ್ಮನೆ ಎಲ್ಲ ಇದಕ್ಕೆ ಅಮೌಂಟ್ ಹಾಕೋಕೆ ಹೋಗ್ಬೇಡಿ, ಸುಮ್ಮನೆ ಎಲ್ಲೆಲ್ಲೋ ಇಟ್ಕೊಂಡು ಸುಮ್ಮನೆ ಏನೂ ಯೂಸ್ ಇಲ್ಲ. ಬಟ್ ನಿಮ್ಮ ಖುಷಿ, ನಿಮ್ಮ ಇಷ್ಟ. ಓಕೆ, ಲಯನ್ನ ಇನ್ನೊಂದು ಇಮೋಟ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿದೆ. ಎಲ್ಲ ಕೊರಿಯನ್ ಲ್ಯಾಂಗ್ವೇಜಲ್ಲಿದೆ, ಐತಿ ಏನೋ ಅರ್ಥ ಆಗ್ತಿಲ್ಲ, ಬಟ್ ನಾನು ನಿಮಗೆ ಇಮೋಟ್ಸ್ಗಳನ್ನ ತೋರಿಸ್ತಾ ಹೋಗ್ತೀನಿ ಅಷ್ಟೇ. ಆ್ಯಂಡ್ ಇದು ಕೂಡ ಪರವಾಗಿಲ್ಲ, ಒಂದು ರೇಂಜಿಗಿದೆ. ಫುಲ್ಲು ಲಯನ್ ಜೊತೆನೇ ತೊಗೊಂಡು ಬಂದಿದ್ದಾರೆ ಆಯಿತಾ, ಫುಲ್ಲು ಲಯನ್ ಇದೆ, ಎಲ್ಲ ಇಮೋಟಲ್ಲೂ ಲಯನ್ ಬರ್ತದೆ. ಇದು ಕ್ರೇಜಿ ಆಗಿದೆ ಅಂದ್ಕೊಳ್ಳಿ, ಸೂಪರ್ಬ್ ಆಗಿದೆ. ಏ ನೆಕ್ಸ್ಟ್ ಲೆವೆಲ್ ಆಗಿದೆ ಇದಂತೂ. ಓಕೆ, ನೆಕ್ಸ್ಟು ನೆಕ್ಸ್ಟು ಸೇಮ್ ಇಮೋಟ್ಸ್ಗಳೆಲ್ಲ ಸೂಪರ್ಬ್ ಆಗಿದೆ, ಯಾವುದ್ರ ಬಗ್ಗೆನೂ ಕೂಡ ಮಾತಾಡೋ ಆಗಿಲ್ಲ, ಸಾಕಾಗಿರೋ ಇಮೋಟ್ಸ್ಗಳು ತೊಗೊಂಡು ಬಂದಿದ್ದಾರೆ. ಒಂದು ರೀತಿಯಲ್ಲಿ ಹೇಳ್ಬೇಕಾದ್ರೆ ನೆಕ್ಸ್ಟ್ ಲೆವೆಲು ಇದು ಸಮನ್ ಮಾಡ್ತಿರಲ್ಲ ಇಲ್ಲಿ ಲಾಬಿನಲ್ಲಿ, ಐಲ್ಯಾಂಡಲ್ಲಿ ಅದು. ಸೊ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಕನ್ನಡ ಚಾನಲ್ಗಳನ್ನ ಬೆಳೆಸಿ ಉಳಿಸಿ. ಮುಂದಿನ ಕಟ್ಟ ಜೊತೆ ಮತ್ತೆ ಬರ್ತೀನಿ, ಸಿಗೋಣ, ಸಿಗ್ತಾ ನೋಡೋಣ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್, ಬಾಯ್.